ಇವರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು. ಶ್ರೀಮತಿ ಸುಜಾತಕ್ಕ ಎಲ್ಲರಿಗೂ ಚಿರಪರಿಚಿತರು. ನಮ್ಮ ಶಾಲೆಯಲ್ಲಿ ಬಿಸಿ ಅಡಿಗೆ ಪ್ರಾರಂಭವಾದಾಗ ಎರಡು ಸಾವಿರದ ಮೂರನೇ ಇಸ್ವಿಯಿಂದಲೂ ನಮ್ಮ ಶಾಲೆಯಲ್ಲಿ ಮುಖ್ಯ ಅಡಿಗೆ ಅಡಿಗೆಯವರಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲಿಗೆ ಅವರು ವಯೋನಿವೃತ್ತಿಯನ್ನು ಹೊಂದಿರುತ್ತಾರೆ. ಸಾಮಾನ್ಯವಾಗಿ ಸುಜಾತಕ್ಕ ತುಂಬ ಮಕ್ಕಳಿಗೆ ತುಂಬ ಪರಿಚಯ, ಹಳೆ ವಿದ್ಯಾರ್ಥಿಗಳಿಗೂ ಇರ್ಬೋದು, ಈಗಿರುವಂತಹ ವಿದ್ಯಾರ್ಥಿಗಳಿಗೂ ಇರ್ಬೋದು. ಯಾವುದೇ ರೇಷನ್ ಇರ್ಬೋದು, ಈಗ ಮನೆಯಲ್ಲಾಗಲಿ ಶಾಲೆಯಲ್ಲಾಗಲಿ ಎಲ್ಲೇ ಆಗಲಿ ರೇಷನ್ ತಂದು ಹಾಕ್ಬೋದು, ಆದರೆ ಶುಚಿ ರುಚಿಯಾಗಿ ಅಚ್ಚುಕಟ್ಟಾಗಿ ಮಾಡಿ ಬಡಿಸೋದು ದೊಡ್ಡ ಕೆಲಸ. ಅದನ್ನು ತುಂಬ ಯಶಸ್ವಿಯಾಗಿ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ನಿರ್ವಹಿಸಿಕೊಂಡು ಬಂದಿದ್ದಾರೆ. ಶಾಲೆಯ ಎಲ್ಲ ಕೆಲಸ ಕಾರ್ಯಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಸೇವೆ ಅತ್ಯಮೂಲ್ಯವಾಗಿದೆ.
ಅವರನ್ನ ಈ ಸುಸಂದರ್ಭದಲ್ಲಿ ನಾವು ಅವರಿಗೆ ಗೌರವ ಸಮರ್ಪಣೆಯನ್ನ ನಡೆಸಿಕೊಡ್ತಾ ಇದ್ದೇವೆ. ಇದನ್ನ ವೇದಿಕೆಯಲ್ಲಿರುವಂತಹ ಗಣ್ಯರು ನೆರವೇರಿಸಿಕೊಡ್ಬೇಕು. ಸುಜಾತಕ್ಕನವರು ಇದೇ ಊರಿನವರು, ಸದಾ ನಮ್ಮ ಶಾಲೆಯೊಂದಿಗೆ ಅವರ ಒಡನಾಟ ಸದಾ ಹೀಗೆ ಇರಬೇಕು. ಅವರನ್ನ ನಾವು ಸದಾ ನೆನಪು ಮಾಡ್ಕೊಳ್ತೇವೆ. ಯಾಕಂದ್ರೆ ಅವರೊಂದಿಗೆ ಈಗಾಗಲೇ ತುಂಬ ಜನ ಅಡಿಗೆ ಸಹಾಯಕರಾಗಿ ಕೆಲಸ ನಿರ್ವಹಿಸಿದ್ದಾರೆ. ರಜನಿಯವರಿರ್ಬೋದು, ಲಕ್ಷ್ಮಿ ಅವರಿರ್ಬೋದು, ಲಕ್ಷ್ಮಮ್ಮ ಇರ್ಬೋದು, ಸುಜಾತಕ್ಕ, ಇವರೆಲ್ಲರೂ ಕೂಡ ಅವರೊಂದಿಗೆ ಸಹಾಯಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಮುಖ್ಯ ಅಡಿಗೆಯವರಾಗಿ ಕಾರ್ಯನಿರ್ವಹಿಸೋದು ತುಂಬ ಜವಾಬ್ದಾರಿ. ಎಲ್ಲ ರೇಷನ್ಗಳ ಬಗ್ಗೆನೂ ಅವ್ರು ನೋಡ್ಕೊ ನೋಡ್ತಾ ಇರಬೇಕು, ಮಕ್ಕಳಿಗೆ ಶುಚಿ ರುಚಿಯಾಗಿ ಉಣಬಡಿಸ್ಬೇಕು. ಪ್ರತಿದಿನ ತುಂಬ ಕಾಳಜಿಯಿಂದ, ಮನೆಯಲ್ಲಿ ಹೇಗೆ ತಾಯಂದ್ರು ತುಂಬ ಕಾಳಜಿ ತಗೋತಾರೋ, ಮನೆಯಲ್ಲಿ ನಾವು ಒಬ್ರು ಇಬ್ರು ಮಕ್ಕಳ ಬಗ್ಗೆ ಕಾಳಜಿ ತಗೋತೇವೆ. ಆದರೆ ಇವರು ಸುಮಾರು ನೂರಾರು ವಿದ್ಯಾರ್ಥಿಗಳ ಒಂದು ಊಟದ ಬಗ್ಗೆ ಕಾಳಜಿಯನ್ನು ವಹಿಸಿ ನಿರಂತರವಾಗಿ, ಇವತ್ತು ಅಡುಗೆಯವ್ರಿಗೆ ಪುರ್ಸೊತ್ತೇ ಇಲ್ಲ. ಬೆಳಿಗ್ಗೆ ಬಂದ ತಕ್ಷಣ ಹಾಲು ಕೊಡಬೇಕು, ನಂತರ ಮಧ್ಯಾಹ್ನ ಬಿಸಿ ಊಟ ತಯಾರು ಮಾಡಬೇಕು. ಅದ್ರ ಜೊತೆಗೆ ಈಗ ಮೊಟ್ಟೆ ಕೊಡುವಂಥ ಯೋಜನೆನೂ ಇದೆ. ಪ್ರತಿದಿನ ಮೂವತ್ತರಿಂದ ಮೂವತ್ತೈದು ಮೊಟ್ಟೆಗಳನ್ನು ಚೆನ್ನಾಗಿ ಬೇಯಿಸಿ ಸುಲಿದು ಕ್ಲೀನಾಗಿ ಕೊಡಬೇಕಾಗತ್ತೆ. ಇಷ್ಟೊಂದು ಜವಾಬ್ದಾರಿಯನ್ನ ಎಡೆಬಿಡದೆ ನಿರ್ವಹಿಸಿ ಎಲ್ಲರ ಪ್ರೀತಿ ಪಾತ್ರರಾಗಿದ್ದಾರೆ. ಅವರ ಮುಂದಿನ ಜೀವನ ಪತಿ, ಪುತ್ರ, ಪುತ್ರಿ, ಅಳಿಯಂದ್ರು ಮತ್ತು ಮೊಮ್ಮಕ್ಕಳೊಂದಿಗೆ ಸುಖಮಯವಾಗಿರಲಿ. ತಾಯಿ ಶಾರದೆ ಚಂದ್ರಮೌಳೀಶ್ವರರು, ಗುರುದ್ವಯರ ಕೃಪಾಶೀರ್ವಾದ ಅವರ ಮೇಲೆ ಸದಾ ಇರಲಿ. ಅವರ ಮುಂದಿನ ಜೀವನ ಕೂಡ ತುಂಬ ಯಶಸ್ವಿಯಾಗಿರಲಿ ಅಂತ ಹಾರೈಸ್ತೇವೆ. ಅವರು ನಿವೃತ್ತಿ ಹೊಂದಿದ್ರು ಅಂತ ಬೇಜಾರು ಮಾಡ್ಕೊಳ್ಳೋದೇನು ಬೇಡ. ಇದು ಅವ್ರ ಊರದೇ ಶಾಲೆ, ಸದಾ ನಮ್ಮ ಶಾಲೆಗೆ ಬಂದು ಹೋಗ್ತಾ ಇರ್ಬೋದು. ನಮ್ಮೊಂದಿಗೆ ಅವರಾಟ ಅವರ ಒಡನಾಟ ಸದಾ ಹೀಗೆ ಇರಲಿ ಅಂತ ಆಶಿಸ್ತಾ ಈಗ ಅವರಿಗೆ ಗೌರವ ಸಮರ್ಪಣೆಯನ್ನ ನೀಡ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಗಣ್ಯರು ಗೌರವ ಸಮರ್ಪಣೆಯಲ್ಲಿ ಪಾಲ್ಗೊಳ್ಬೇಕು.
ಸ್ನಾನ. ಹ್ಞೂ. ಕುತ್ಕೋ ಕುತ್ಕೋ ಕುತ್ಕೋ, ನಾನು ಕುತ್ಕೋ ಕುತ್ಕೋ ಸ್ವಲ್ಪ.
ಅಂತಹ ವೇದಿಕೆಯಲ್ಲಿರುವ ಗಣ್ಯರಿಗೆ ಧನ್ಯವಾದಗಳು. ನಮ್ಮ ಆಹ್ವಾನಕ್ಕೆ ಓಗೊಟ್ಟು ನಾವು ನೀಡಿರುವಂತಹ ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿರುವಂತಹ ಸುಜಾತರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಸುಜಾತರವರು ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ಕೇಳ್ಕೊಳ್ತೇನೆ.
ನಾನು ಮಾಡಿ ಉದ್ಯೋಗ ಏನಿಲ್ಲ, ಆದರೆ ನಮ್ಮ ಕರ್ತವ್ಯವನ್ನು ನಾವು ಮಾಡ್ಕೊಂಡು ಬಂದಿದ್ದೆ ಅಷ್ಟೇ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸ್ಕೂಲಲ್ಲಿ ಯಾವ ಮಕ್ಕಳಿಗೂ ಗ್ಯಾಸಲ್ಲಿ ಯಾವ ನಾವು ತೊಂದರೆ ಬಂದಿದ್ದು ಇವಾಗ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾನು ಮಾಡ್ಕೊಂಡು ಬಂದಿದ್ದೆ ಅಡುಗೆ. ಆದರೆ ಸಂಬಳ ಮೂಲಕ ಬಂದಿಲ್ಲ, ಆರುನೂರೈವತ್ತರಲ್ಲಿ ಮಾಡಿದ ಕೆಲಸ ನಾನು. ಆದರೆ ಜನ ಉಂಡಿನ ದುಡಿಯುವಂಥದ್ದು, ಆದರೆ ಸಂಬಳ ಮೂಲಕ ಅಲ್ಲ, ನಾವು ಉದ್ಯೋಗ ಮಾಡ್ಬೇಕಂತ ಹೇಳಿ ನಾವು ಮನೇಲಿ ಕೂತು ಕಾಲ ಕಳಿಬಾರ್ದಂತ ಮಾಡಿದಂಥದ್ದು. ಇವತ್ತಿನವರೆಗೂ ಯಾವ ತೊಂದರೆನೂ ಬರಲ್ಲ, ಮಕ್ಕಳಿಗೂ ಯಾವ ತೊಂದರೆನೂ ಬರಲ್ಲ. Thanks.
ತಮ್ಮ ಅನುಭವದ ನುಡಿಗಳನ್ನಾಡಿರುವಂತಹ ಸುಜಾತರವರಿಗೆ ಧನ್ಯವಾದಗಳು. ನಮ್ಮ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗೆ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. Pre K G, L K G, U K G ಹಾಗೂ ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಬಾವುಟಕ್ಕೆ ಬಣ್ಣವನ್ನು ಹಾಕು ತುಂಬುವಂಥ ಸ್ಪರ್ಧೆ, ಎರಡನೇ ತರಗತಿ ವಿದ್ಯಾರ್ಥಿಗಳು ರಾಷ್ಟ್ರಧ್ವಜವನ್ನು ಚಿತ್ರಿಸಿ ಬಣ್ಣ ಹಾಕುವಂತಹ ಸ್ಪರ್ಧೆ, ನಾಲ್ಕು, ಐದು, ಆರು, ಏಳನೇ ತರಗತಿಯ ವಿದ್ಯಾರ್ಥಿಗಳು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ಬರೆಯುವಂಥ ಸ್ಪರ್ಧೆಯನ್ನ ನಿನ್ನೆ ದಿನ ಏರ್ಪಡಿಸಲಾಗಿತ್ತು. ಇದರಲ್ಲಿ ಬಹುಮಾನ ಪಡೆದ ವಿದ್ಯಾರ್ಥಿಗಳಿಗೆ ಇದೀಗ ಬಹುಮಾನ ವಿತರಣೆ ಕಾರ್ಯಕ್ರಮ.
ಮಕ್ಕಳ ನಿಮ್ಮ ಹೆಸರು ಹೇಳ್ತೀವಿ, ಬಂದು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಿಂದ ಬಹುಮಾನವನ್ನು ಸ್ವೀಕರಿಸಿ ಹೋಗಬೇಕು. ಪ್ರಿ ಕೆ ಜಿ ಪ್ರಥಮ ಬಹುಮಾನ ಆದ್ವಿಕಾ. ಆದ್ವಿಕಾ. ಶ್ರೀಮತಿ ಕವಿತಾ ಚಂದ್ರಶೇಖರ್ ಇವರಿಗೆ ಒಂದು ಬಹುಮಾನವನ್ನು ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ. Next L K G Panchami. ಶ್ರೀಯುತ ಸುಖೇಶ್ ಅವರು ಇದನ್ನು ನೀಡಬೇಕು. ಯು ಕೆ ಜಿಯಲ್ಲಿ ಆರ್ಯ.
ಶ್ರೀಯುತ ಮಲ್ಲಪ್ಪನವರು ಇದನ್ನು ನೀಡಬೇಕು. ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಆತ್ಮೀಯ ಚಿನ್ಮಯಮೂರ್ತಿ ಅವರು ಈ ಒಂದು ಬಹುಮಾನವನ್ನು ನೀಡಬೇಕು. Second standard Mohammed Jishan, Shri Krishnamurthy ಇವರು ಈ ಒಂದು ಬಹುಮಾನವನ್ನು ನೀಡಬೇಕು. Third standard Ayushi, fourth Aryan, fifth Tejas Vijay, sixth Sannidhi, finally seventh standard Saptami. ಬಹುಮಾನವನ್ನು ಪಡೆದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಧನ್ಯವಾದಗಳು. ಬಹುಮಾನ ವಿತರಣೆ ನಿರ್ವಹಿಸಿಕೊಟ್ಟಂಥ ಎಲ್ಲ ಗಣ್ಯರಿಗೂ ಸಹ ತುಂಬ ಹೃದಯದ.